ಲಾ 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 ಲಾ.
ಹಲೋ ಹಲೋ, ಇದು ಬಿಮಲ್ ಪೇರೆಂಟ್ಸ್ ಮಾತಾಡ್ತಾ ಇರೋದಾ? ಹ್ಞೂ ಸರ್, ಮತ್ತೆ ಹೇಳಿ ಸರ್. ನೋಡಿ, ಇದು ಬಿಮಲ್ಗೆ ಏನಾಗಬೇಕು ನೀವು? ಸರ್, ನಾನು ತಂದೆ ಆಗಬೇಕು ಸರ್. ನನ್ನ ಮಗ ಅವನು ಬಿಮಲು. ಹ್ಞೂ ಹೇಳಿ ಸರ್. ನೋಡಿ, ಅವನಿಗೆ ತುಂಬ ಹೇಳ್ತಾ ಇದ್ದೀವಿ ತುಂಬ ದಿನದಿಂದಲೂ, ನಿಮ್ಮ ಪೇರೆಂಟ್ಸ್ ಕರ್ಕಬಾ ಕರ್ಕಬಾ ಅಂತ. ಏನಕ್ಕೆ ಅವ್ನು ಕರ್ಕೊಬರ್ದಾನೆ ಇದ್ದಾನೆ ಅವನು? ಏನಕ್ಕೆ ಬರ್ತಾ ಇಲ್ಲ ನೀವು? ಸರ್, ಪೇರೆಂಟ್ಸ್ ಮೀಟಿಂಗು ಯಾವಾಗಾಯಿತು ಸರ್? ನೋಡಿ, ಪ್ರತಿ ತಿಂಗಳು ನಡೆಯುತ್ತೆ. ಗ್ರೂಪ್ಗೆ ಹಾಕ್ತೀವಿ ಅಲ್ವಾ, ನೀವು ನೋಡಲ್ವಾ ನೀವು? ಸರ್, ಇಲ್ಲ, ಅದು ನಮ್ಮ ಹೆಂಗಸರು ಗ್ರೂಪ್, ಅವಳ ನಂಬರ್ ಗ್ರೂಪ್ಗೆ ಆ್ಯಡ್ ಮಾಡಿದ್ದೀರಿ ಸರ್, ನನ್ನ ನಂಬರ್ ಆ್ಯಡ್ ಮಾಡಿಲ್ಲ. ಅಲ್ಲ, ಅವರಾದರೂ ಹೇಳ್ಬೇಕಲ್ವಾ? ನೋಡಿ, ನಿಮ್ಮ ಮಗಂದು ತುಂಬ ತಲಾಟೆ ಜಾಸ್ತಿ ಆಗಿಬಿಟ್ಟಿದೆ. ಹುಡುಗಿರ್ನ ರೇಗ್ಸೋದು, ನೋಡಿ, ಅವೆಲ್ಲ ಫೋನಲ್ಲಿ ಮಾತಾಡೋಕ್ಕಾಗಲ್ಲ. ಏನೋ ಒಂದು ದೊಡ್ಡ ಸಮಸ್ಯೆನೇ ಆಗಿದೆ. ದಯವಿಟ್ಟು ನೀವು ಕಾಲೇಜ್ ಹತ್ರ ಬನ್ನಿ. ಸುಮ್ಮನೆ ನಾವು ಫೋನಲ್ಲೆಲ್ಲ ಹೇಳೋಕ್ಕಾಗಲ್ಲ. ಸರ್ ಸರ್ ಏನಾಯ್ತು ಸರ್? ಸರ್ ಅದು ಏನು ಹೇಳಿ ಸರ್, ಏನು ಮಾಡಿದಾನು? ನೀವು ಕಾಲೇಜ್ ಹತ್ರ ಬಂದ್ರಿ ನೀವು, ಹೇಳ್ತೀನಿ. ಅವನು ತುಂಬ ಆಗಿದೆ ರೀ. ಮೊದಲು ಟಿ ಸಿ ಕೊಟ್ಬಿಡ್ತೀವಿ, ಕರ್ಕೊಂಡು ಹೊಂಟೋಗಿ ಎಲ್ಲಾದರೂ ಬೇರೆ ಕಡೆ ಎಲ್ಲಾದರೂ ಸೇರಿಸ್ಬಿಡಿ ಸರ್. ಹಂಗನ್ಬೇಡಿ ಸರ್, ನಿಮ್ದು ಅಮ್ಮಯ್ಯ ಸರ್. ಸರ್, ಈಗ ಏನಾಯ್ತು ಸರ್, ಏನು ಪ್ರಾಬ್ಲಮ್ಮು? ಒಂದಾ ಎರಡ ರೀ, ತುಂಬ ರ್ಯಾಗಿಂಗ್ ಮಾಡ್ತಾನೆ ಆಯಿತಾ. ಹುಡುಗಿರೆಲ್ಲ ರೇಗ್ಸೋದು, ಹುಡುಗಿರಿಗೆ ಲವ್ ಲೆಟರ್ ಬರೆಯೋದು, ಮತ್ತು ಕಾಲೇಜ್ಗೆ ಸರಿಯಾಗಿ ಅಟೆಂಡ್ ಮಾಡಲ್ಲ. ಬಂದು ಒಂದು ಸಲ ಚೆಕಪ್ ಮಾಡಿ ನೀವು ಆಯಿತಾ. ಚೆಕ್ ಮಾಡಿ ನಿಮಗೆ ಅರ್ಥ ಆಗುತ್ತೆ. ಅಟೆಂಡೆನ್ಸ್ ಎಲ್ಲ ಫುಲ್ಲು ಡಲ್ಲಿದೆ. ಅವನು ಒಂದು ದಿನವೂ ಕಾಲೇಜ್ಗೆ ಯಾವಾಗ ಬರಲ್ಲ ರೀ. ನಿಮ್ಮನ್ನ ತುಂಬ ಸಲ ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಅಂತ ಪ್ರಯತ್ನ ಪಟ್ಟಿದ್ದೀನಿ ನಾನು. ಆದರೆ ನಿಮ್ಮ ಮಿಸಸ್ಗೆ ನಾನು ಸುಮಾರು ಸಲ ಫೋನ್ ಮಾಡಿ ಹೇಳಿದೆ, ಆದರೆ ಹೇಳಿಲ್ವ ಅವರು? ಸರ್, ಅವರು ಹೇಳಿಲ್ಲ ಸರ್. ನನಗೆ ಗೊತ್ತಿದ್ರೆ ನಾನು ನಿಜವಾಗ್ಲೂ ಇಷ್ಟೆಲ್ಲ ಮುಂದುವರೆಯೋಕ್ಕೆ ಬಿಡ್ತಿರ್ಲಿಲ್ಲ ಸರ್. ಸರ್ ಸಾರಿ ಸರ್, ತಪ್ಪು ತಿಳ್ಕೊಬೇಡಿ ಸರ್. ಇನ್ನೊಂದು ಸತಿ ಈ ಥರ ಆಗ್ದಂಗೆ ನಾನು ನೋಡ್ಕೊತೀನಿ ಸರ್. ಅವ್ನಿಗೆ ಹೇಳ್ತೀನಿ ತಿಳುವಳಿಕೆಯ. ಸರ್, ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ಅವಮಾನ ಆಯ್ತದೆ ಸರ್, ನಿಮ್ದು ಅಮ್ಮಯ್ಯ ಸರ್. ಏನು ರೀ ಇಷ್ಟೆಲ್ಲ ಹೇಳಿದ್ರು ಏನಾಗಿದೆ ಏನು ಅಂತ ಅವ್ನು ಇಷ್ಟಕ್ಕೆ ಮುಗ್ದಿಲ್ಲ ರೀ. ಒಂದು ಲೀಸ್ಟ್ ಇದೆ ಆಯಿತಾ. ನೀವು ಕಾಲೇಜಿಗೆ ಬಂದರೆ ಏನಾದರೂ ಹೇಳ್ಬೋದು. ನೀವು ಬರೋಕ್ಕೆ ಹೋಗ್ತಾ ಇಲ್ವಲ್ಲ, ಹಿಂಗಾದ್ರೆ ಹೆಂಗೆ ಮಾಡೋದು? ಹಾಂ, ಬರಬೇಕಲ್ವ ನೀವು? ಬನ್ನಿ ಇವಾಗ ಬಂದು ಏನು ಪ್ರಾಬ್ಲಮ್ ಆಗಿದೆ ಅಂತ ವಿಚಾರಿಸ್ಬೇಕಾಗಿರೋದು ನಿಮ್ಮ ಕರ್ತವ್ಯ ಕಣ್ರೀ. ನೀವು ಈ ಥರ ನೆಗ್ಲೆಕ್ಟ್ ಮಾಡಿದ್ರೆ ಮಕ್ಕಳ ಬಗ್ಗೆ ಹೇಗೆ ರೀ ಅದು ಹೇಗಾಗುತ್ತೆ ಹೇಳಿ? ಸ್ವಲ್ಪನಾದ್ರೂ ಜವಾಬ್ದಾರಿ ಅನ್ನೋದು ಇದೆಯಾ ನಿಮಗೆ? ನೀವು ಬನ್ನಿ, ಅವ್ರು ಮಾಡಿರೋ ಲೀಸ್ಟ್ಗಳು ತೋರಿಸಿದ್ರೆ ನೀವೇ ಹೇಳ್ತೀರಾ ನಮ್ಮ ಕಾಲೇಜಿನ ಒಂದು ಹೆಸರು ಹಾಳು ಮಾಡ್ಕೊಳ್ಳೋಕೆ ನಾವು ರೆಡಿ ಇಲ್ಲ ರೀ. ಇಪ್ಪತ್ತೈದು ವರ್ಷ ಆಗಿದೆ ಕಾಲೇಜ್ ಸ್ಟಾರ್ಟ್ ಆಗಿ, ಈ ಥರ ಅಷ್ಟು ಸ್ಟೂಡೆಂಟ್ ನಾವೆಲ್ಲೂ ನೋಡಿಲ್ಲ. ತುಂಬ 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 ಇದಾಗ್ಬಿಟ್ಟಿದ್ದಾನೆ ಅವನು. ಅದೇ ಅವ್ನು ಕೇಳೋದಲ್ದೇ ಅಕ್ಕಪಕ್ಕದವರೆಲ್ಲನೂ ಹಾಳು ಮಾಡ್ತಾ ಇದ್ದಾನೆ. ಅವ್ನಿಗೇನಿಗೆ ಬೈಕ್ ಕೊಟ್ಟಿದ್ದೀರಾ? ಯಾವ ಥರ ಆಡ್ತಾನೆ ಗೊತ್ತಾದು? ಛೇ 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 ಛೇ, ನಿಮಗೆ ಸ್ವಲ್ಪನೂ ಜವಾಬ್ದಾರಿ ಇಲ್ವಾ ಮಕ್ಕಳನ್ನ ಯಾವ ಥರ ಬೆಳೆಸಬೇಕು ಅನ್ನೋದು? ನೋಡ್ರಿ, ನಾವು ಎನಿ ಟೈಮ್ ಅವ್ರನ್ನ ಕಾಯ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ನೀವು ಮನೆ ಪೇರೆಂಟ್ಸ್, ತಂದೆ ತಾಯಿಯಾದವರು ಕೂಡ ಮಕ್ಕಳಿಗೆ ಒಂದು ಬುದ್ಧಿ ಹೇಳ್ಕೊಡ್ಬೇಕು. ನಿಜವಾಗ್ಲೂ ಇದೇ ಥರ ಅವನು ಮುಂದುವರೆದ್ರೆ ಅವನು ತುಂಬ ಕಷ್ಟ ಆಗುತ್ತೆ ನೋಡ್ರಿ. ಇವಾಗ ನೀವು ಸಡನ್ಲಿ ನೀವು ನೋಡಿ, ನಾನು ಫೋರ್ ತರ್ಟಿ ಗಂಟೆ ನಿಮಗೋಸ್ಕರ ಕಾಯ್ತೀನಿ. ಇವಾಗ ಒನ್ ಓ ಕ್ಲಾಕು ನೀವು ಬರಲಿಲ್ಲ ಅಂದರೆ ನಾನು ಇನ್ಯಾವ ಕಾಲೇಜ್ಗೂ ಸೇರ್ಸೋಕ್ಕಾಗ್ಬಾರ್ದು, ಆ ಥರ ಮಾಡಿಬಿಡ್ತೀನಿ. ಬಂದು ಒಳ್ಳೆ ಮಾತಲ್ಲಿ ನೀವು ಟಿ ಸಿ ಇಸ್ಕೊಂಡು ಹೋಗಿ ನೀವು. ಸರ್ ಬರ್ತೀನಿ ಸರ್, ಸರ್ ನಾನು ಬರ್ತೀನಿ, ಇವಾಗ ಬರ್ತಾ ಇದ್ದೀನಿ ಸರ್. ಪ್ಲೀಸ್ ಸರ್, ಮಾತ್ರ ಟಿ ಸಿ ಮಾತ್ರ ಕೊಡಬೇಡಿ ಸರ್. ಅವ್ನು ನಾನು ತಿಳುವಳಿಕೆ ಹೇಳ್ತೀನಿ ಸರ್. ಇವಾಗ ನೀವು ಬನ್ನಿರಿ, ಇಲ್ಲಿ ಕಾಲೇಜ್ ಹತ್ರ ಬನ್ನಿರಿ, ರಗಳೆ ನೋಡಿವ್ರಂತೆ. ಸರಿ ಸರ್, ಆಯಿತು, ಬರ್ತೀನಿ ಸರ್. ಪ್ಲೀಸ್ ಸರ್, ನೀವು ಕೋಪ ಮಾಡ್ಕೋಬೇಡಿ. ಕೋಪ ಅಲ್ಲ ರೀ, ನಿಮ್ಮ ಮಿಸಸ್ಗೆ ಎಷ್ಟು ಸಲ ಫೋನ್ ಮಾಡಿ ಹೇಳಿದ್ದೀವಿ ಗೊತ್ತಾ? ನಮ್ಮ ಕಡೆಯಿಂದ, ಕಾಲೇಜ್ ಕಡೆಯಿಂದ ತುಂಬ ಫೋನ್ಗಳು ಹೋಗಿವೆ. ಪ್ರತಿದಿನವೂ ಗ್ರೂಪಲ್ಲಿ ಕೂಡ ನಾನು ಎರಡು ಮೂರು ಸಲ ಗ್ರೂಪಲ್ಲೂ ಹಾಕಿದ್ದೀನಿ, ಈ ಇವರು ಪ್ರೇ ಪೇರೆಂಟ್ಸ್ಗಳು ಬರಬೇಕು ಅಂತ.
ಆದ್ರೂ ಅರ್ಥ ಮಾಡ್ಕೊಳ್ಳಲ್ಲ ಅಂದ್ರೆ ಅದು ಯಾವ ಥರ ರೀ ಅದು? ಸರ್, ನಮ್ಮ ಮಿಸಸ್ಸು ಮರ್ತ್ಬಿಟ್ರೇನೋ ಸರ್ ನಂಗೆ ಹೇಳೋದನ್ನ. ನಿಮಗೆ ಮಕ್ಕಳ ಬಗ್ಗೆ ಜವಾಬ್ದಾರಿ ಇಲ್ವಾ? ಹೇಗೆ ಮರ್ತ್ಕೋತಾರೆ ಅವರು? ವರ್ಕಿಂಗ್ ವರ್ಕಿಂಗ್ ವುಮೆನಾ ಸರ್? ಏನಿಲ್ಲ, ಮನೇಲೇ ಇರೋದು. ಹೇಳಿದ್ಮೇಲೆ ಅದೆಲ್ಲ ಜವಾಬ್ದಾರಿ ತಗೋಬೇಕಲ್ರಿ. ಏನು ರೀ ಇಷ್ಟೊಂದು ನೆಗ್ಲೆಕ್ಟಾಗಿ ಮಾತಾಡ್ತೀರಾ? ಇವತ್ತು ಯೂತ್ ಬಗ್ಗೆ ನಮಗೆ ಭಯ ಆಗುತ್ತೆ. ಅವರು ನೋಡಿ ಕಾಲೇಜಿಂದ ಹೊರಗಡೆ ಹೋದ್ಮೇಲೆ ಏನು ಮಾಡ್ತಾರೆ ಅನ್ನೋದನ್ನ ನಾವು ಕಣ್ಣಿಟ್ಟು ನೋಡ್ಕೊಳ್ಳೋಕ್ಕಾಗಲ್ಲ. ನೀವು ಮನೇಲಿ ಬುದ್ಧಿ ಹೇಳಿ ಕಳಿಸ್ಬೇಕು, ಈ ಥರ ನಡ್ಕೋಬೇಕು ಅಂತ. ಬರೀ ಬುಕ್ಕಲ್ಲಿರೋ ಪಾಠ ಕಲ್ತ್ರೆ ಬರಲ್ಲ ರೀ, ಜೀವನದಲ್ಲಿ ಬೇಜಾನು ಕಲಿಯೋದಿದೆ, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪನಾದರೂ. ಫೋರ್ ತರ್ಟಿ ಗಂಟೆ ಕಾಯ್ತೀನಿ, ಬರಲಿಲ್ಲ ಅಂದರೆ ನನ್ನ ತುಂಬ ನನಗೆ ತಲೆ ಕೆಟ್ಟೋಗಿದೆ ನನಗೆ ಅವನಿಂದ. ಹೇಳ್ತಾ ಇದ್ದೀನಿ ಸರ್, ಬರ್ತೀನಿ ಸರ್, ಮೂರು ಗಂಟೆ ಅಲ್ಲಿಗೆ ಇರ್ತೀನಿ sir. Please sir, sir please T C ಕೊಡೋಂಥದ್ದೆಲ್ಲ ಇದು ಮಾಡಬೇಡಿ ಸರ್. ಬಂದರೆ ನೀವು ಮಾತಾಡೋಣ. ಲವ್ ಬಿಮಲ್, ಬಿಮಲು, ಲವ್ ಬಿಮಲು,
ಏನು?
ಇಲ್ಲ ಅವ್ನು ಬಡ್ಡಿದವನು ಅವನ ಕಾಲೇಜ್ಗೆ ಹೋಗೋಣ, ಕಾಲೇಜ್ಗೆ ಬಡ್ಡಿದ ಈ ಮುಂಡೆ ಇಲ್ಲ ಇವಳು.
ಕಾಲೇಜ್ಗೆ ಹೋಗೋಣಕಲ್ಲ? ಎಲ್ಲ ಸುಮ್ಮನೆ ಯಾಕೆ ಈಗ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದ್ದೀ ಗೋವಿಂದ ನೀನು?
ಏನಾಗಬೇಕವ, ಏನಾಗಬೇಕು? ಕಾ ಕಾಲೇಜಿಂದ ಫೋನ್ ಮಾಡಿದ್ರು, ಒಂದೊಂದು ಥರದಲ್ಲಿ ಮಾತಾಡ್ತಾ ಇಲ್ಲ. ಪೇರೆಂಟ್ಸ್ ಮೀಟಿಂಗ್ಗೆ ತಿಂಗಳ ತಿಂಗಳೂ ಗ್ರೂಪ್ ಹಾಕಾರ ಅಂತ ತಿಳಿಸ್ ಬನ್ನಿ ಅಂದ್ಬಿಟ್ಟು ಈ ಮುಂಡೆ ಹೇಳಿದಾಳ. ಮಾತಾಡ್ತಾರೆ ಸಾಕು, ಪೇರೆಂಟ್ಸ್ ಮೀಟಿಂಗ್ ಹೋಯ್ಕಿಲ್ಲ ಹೋಯ್ಕಿಲ್ಲ ಅಂತಾಳೆ. ಒಂದು ದಿವಸ ಇವತ್ತು ಅದೇ ಹೋಗೇನಿದ್ದಾಳೆ.
ಆಯ್ತು ಸುಮ್ಮನಿರ್ಲ ಈಗ, ಸುಮ್ಕಿರು ಆಯ್ತು. ಈಗ ಏನಂತೆ?
ಅವಳನ್ನ ಕರಿ ಅವಳನ್ನ.
ಆ, ಆಯ್ತು ಸುಮ್ನಿರು, ಸುಮ್ನಿರ್ಲ ಆಯ್ತು, ಎಲ್ಲ ಹೋಗೋಳೆ ಸುಮ್ಕಿರ್ಲ.
ಎಲ್ಲೋಗಿದ್ದಾಳು?
ಅಯ್ಯೋ ಅವಳೇನೋ ರಶ್ಮಿನುವೆ ಲತಾನುವೆ ರಾವಕೆ ಒಲೆ ಕೊಡಕ್ಕೆ ಅಂತ ಹೋಗವ್ರೆ. ಸುಮ್ನಿರು, ಬತ್ತಾರ ಸುಮ್ಕಿರು. ಅದೇನು ಮಾತಾಡಕೈತೆ ಸುಮ್ಕಿರ್ಲ, ಯಾಕೆ ಹಿಂಗಡಿಯೇ? ಅಯ್ಯೋ ಕರ್ಮ ಕಣಪ್ಪ ತಾಗೆ, ನಮ್ಗೆ ಒಳ್ಳೆ ನೆಮ್ಮದಿ ಇಲ್ಲ ನಮಗೆ. ಏ ನೀವೇ ಸರಿ ಅತ್ತಾಗ್ವೆ.
ತಿರ್ಗಾ ಹೇಳ್ತೀಯಲ್ಲ, ಈ ಮುಂಡೆ ಮಾಡ್ತಿರೋ ಸರಿ ಅನ್ಸ್ತಿರೋ ನಿನಗೆ? ಸರಿ ಮಾಡಿ ಮಾಡ್ತಿರೋದು ಅದು ಸರಿಯಾಗಿದ್ದದು ಹೇಳು. ದರ್ದ್ರ ಮುಂಡೆನ ಮನೆಯಳಿ ಮನೆಯಳಿ ಕಂಡಂಗೆ ಮನೆಗಳು ಹಾಳು ಮಾಡಿ ಗುಡ್ಸಿ ಗುಂಡಾದ್ರ ಮಾಡ್ಬಿಡ್ತಾಳೆ. ಸಾಮಾನ್ಯದವಳು ಅನ್ಕೊಬೇಡ ಅವಳನ್ನ. ಅಲ್ಲ ಕಣವ, ಹೇಳವ ಹೇಳು, ಹೇಳ್ಬೇಕಲ್ವ ನನಗೆ? ಹೇಳ್ಬೇಕು ಹೇಳ್ಬೇಡ್ದು ಹೇಳು ನೀನು. ಹೇಳ್ಬೇಡ್ದ? ಹಾಂ, ಈ ದರ್ದ್ರ ಮುಂಡೆಗೆ ಏನು ಕೇಳಿ ಬಂದಿರೋದು ಇವಳಿಗೆ ಅಂತಾನೆ ಅರ್ಥ ಆಯ್ತಲ್ಲ ನನಗೆ. ಏನು ಇವಳೇ ಸರಿಯಾ, ಇವಳೇ ಸರಿಯವ ಇವಳು? ಏನು ಸೀಮ್ಗಿಲ್ ಮಗನ ಎತ್ತಿದಾಳವ? ಹಾಂ, ಪೇರೆಂಟ್ಸ್ ಮೀಟಿಂಗ್ ಅದೇ ಹೋಗಿ ಏನು ಎಂತು ಅಂತ ಏನು ಕಾಲೇಜಲ್ಲಿ ಫೋನ್ ಮಾಡಿ ಏನು ಗುಣಗಾನ ಮಾಡ್ತಾ ಕುಂತಾರೆ. ಹುಡುಗಿರು ರೇಗ್ಸದಂತೆ, ಕಾಲೇಜ್ ಸರಿಯಾಗಿ ಹೋಯ್ಕಿಲ್ವಂತೆ, ಐಕ್ಳುಗಳು ರ್ಯಾಗಿಂಗ್ ಮಾಡೋದಂತೆ.
ಯಾಕೋ ಅಂದ್ರೆ ಏನ್ಲ?
ರೇಗ್ಸೋದು ಹೆಣ್ಣೈಕ್ಳು ರೇಗಿಸ್ತಾ ಕೂತ್ಕೊಂಡನಂತೆ.
ಅಲ್ಲ ಇದಕ್ಕೆ ಏನು ಬಂದಿರೋದು ಕೇಳು ಇದಕ್ಕೆ. ಥೂ ತು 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 ತು. ಬುದ್ಧಿ ಇಲ್ವಲ್ಲ, ಇದು ಯಾಕೆ ಹಿಂಗೆ ಕಲ್ತ್ಕೊಂಡಿದ್ದಾನು?
ಮನೆ ಒಳಗೆ ಏನು ಮಾತಾಡಕ್ಕೆ ಕೊಡಂಗಿಲ್ಲ. ನನ್ನ ಮಗನ ಹೊಡಿತೀಯೇ, ನನ್ನ ಮಗನ ಬಡಿತೀಯೇ, ನನ್ನ ಮಗನ ಕಂಡ್ರೆ ಆಯ್ಕಿಲ್ಲ, ನನ್ನ ಮಗ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ. ಹಾಂ, ಒಂದೊಂದು ಥರವ ಒಂದೊಂದು ಥರವವ ಒಂದೊಂದು ಥರ ಮಾತಾಡೋದ. ಅಯ್ಯಪ್ಪ ದೇವ್ರೇ, ನನ್ನ ಮನೆ ಒಳಗೆ ಉಸ್ರು ಎತ್ತಕ್ಕೆ ಬಿಡ, ಉಸ್ರ ಎತ್ತಂಗಿಲ್ಲ ನಾನು, ಆ ಥರದಲ್ಲ ಅವಳೆ. ನನ್ನ ಮಗನಿಗೆ ಏನು ಅನ್ಬೇಡ ನೀನು, ನನ್ನ ಮಗ ಕರೆಕ್ಟಾಗಿ ಬುದ್ಧಿ ಕಲ್ತಾನೆ ಅಂತಿದ್ದು ಕರೀಲಿ, ಬರ್ರಿ ಮಾಡ್ತೀನಿ ಅವಳನ್ನ.
ಈಗ ಮುಚ್ಚು ಬಾಯ. ಈಗ ಮೇಟ್ರ ಏನಂದ್ರು?
ಕಾಲೇಜಾಗ ಬನ್ನಿ ಮಾತಾಡಬೇಕು, ಟಿ ಸಿ ಕೊಟ್ಟು ಕಳಿಸ್ಬಿಡ್ತೀವಿ, ನಮ್ಗೆ ಇರ್ಸ್ಕೊಳಕ್ಕೆ ಆಯ್ಕಿಲ್ಲ ಅಂತವ್ರೆ.
ಹೋಗಿ ಅದೇನು ಮಾತಾಡ್ಕೊಂಡು ಸಮಾಧಾನ ಮಾಡ್ಬಿಟ್ಟು ಇನ್ನೊಂದ್ಸತಿ ಹಂಗೆ ಮಾಡಕ್ಕಿಲ್ಲ ಬುದ್ಧಿ ಹೇಳ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬರೋಗ್ ಹೋಗಿ. ಅದಕ್ಕೆ ಯಾಕೆ ಹಿಂಗೆ ಅರ್ಚಾಡಿಯ ನೀನು? ನಿಂತ್ಕೊಂಡು ಅರ್ಚಾಡ್ಬಿಟ್ರೆ ಮುಗ್ದೋದ ಗೋವಿಂದ.
ಅಲ್ಲ ಕಣವ, ಈ ಬಡ್ಡೆ ತಿನ್ಕೊಂಡು ತಿನ್ಕೊಂಡು ತಿರುಗ್ತಾವಲ್ಲ, ಮಾನ ಬರೋದಿಲ್ವವ? ಒಂದು ದಿವಸವ ತಿರುಗಿ ಅಂಗಡಿ ದಿಕ್ಕ ಬಂದ್ರೆ ಎಷ್ಟು ಅಂಗಡಿ ಅಂತ ಗೊತ್ತಾ ಇವನಿಗೆ ಬಡ್ಡೆ ತನಗೆ ಅವನಿಗೆ. ಒಂದು ದಿವಸವ ಅಪ್ಪ ನಾನು ಈ ಜವಾಬ್ದಾರಿ ಹೊತ್ಕೊಂಡು ಮಾಡ್ತೀನಿ ಕಣಪ್ಪ, ಮಾಡ್ತೀನಿ ಅನ್ನೋದಿದ್ದದ. ಈ ಮುಂಡೆ ಯಾವ ಕೆಲಸನೂ ಮಾಡಂಗಿಲ್ಲ. ನನ್ನ ಮಗನಿಗೆ ಹಂಗೆ ಅದನ್ನೇ ಹೇಳ್ಬೇಡ ಇದನ್ನೇ ಹೇಳ್ಬೇಡ, ನನ್ನ ಮಗ ಆರಾಮಾಗಿರಲಿ ಸೋಕಿಗಿರಲಿ ಅಂದ್ಲು. ನಾಲ್ಕು ಲಕ್ಷದ ನಾಲ್ಕು ಲಕ್ಷ ಕೂಟಿರ್ಬೇಕು ಅಂತ ಆಟ ಮಾಡ್ಕೊಂಡು ಕೂತ್ಕೊಂಡ್ಲು ಇವಳು. ಅವೇನು ಮದುವೆ ಯಾವಾಗ ಫಿಕ್ಸ್ ಆಯ್ತು ಆಯ್ತದೇನೋ ಮಟ್ಟ ಕಂಡಷ್ಟು ನಾವು ಕೂಟಿರ್ಬೇಕು ಅನ್ಕೊಂಡು ಆಟ ಇಟ್ಕೊಂಡು ಕೂತ್ಕೊಂಡು ಎರಡುವರೆ ಲಕ್ಷದ ಒಂದಷ್ಟು ಮಗ ಉದಿಸ್ಕೊಂಡು ಕೂತ್ಕೊಂಡು ಆ ಕೂಟ್ರು ತಗೊಂಡು ಅವ್ರೇನು ಕುಣ್ಸ್ಕೊಂಡು ತಿರ್ಗನಂತೆ ಅಲ್ಲಿ ಗೊತ್ತಾ? ನಾನು ಬೇವ್ರರ್ಸಿ ಸಂಪಾದನೆ ಮಾಡೋದು, ಅವನು ಸೋಕಿ ಮಾಡ್ಕೊಂಡು ತಿರ್ಗದ ಚೆಂಡು ಹೊಡ್ಕೊಂಡು.
ಸರಿ ಆಯಿತು, ಈಗ ಸುಮ್ಮನೆ ಹೋಗ್ಬಿಟ್ಟು ಬರೋಗಿ. ಈಗ ಕಾಲೇಜ್ ತಕ್ಕೆ ಹೋಗಿ ಅದೇನು ಕೇಳ್ಕೊ ಬರೋಗು ಹೋಗಿ. ಏನಂತ ಮಾತಾಡ್ಕೊ ಬಂದ್ಮೇಲೆ ಏನು ಎಂತ ಅಂತ ಕುಣ್ಸ್ಕೊಂಡು ಬುದ್ಧಿ ಹೇಳೋದಾಯ್ತು. ಓಲ ಇನ್ನೇನಿಲ್ಲ ಮಾಡಿ, ಇನ್ನೇನು ಮಾಡಂಗಿದ್ದದು? ಏನು ಹೊಡ್ಕೊಂಡು ಬಡ್ಕೊಂಡು ನಿಂತ್ಕೊಂಡು ಸಣ್ಣ ಇದ್ನ ಹೋಗು. ಏನೋ ಹುಡುಕ್ತು ದುಂಕ್ತು ಯಾರೋಣಿಯಪ್ಪ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಡ್ತು ಹಿಂಗಂದ ಹಂಗಂದ ಅಂದ್ಬಿಟ್ಟು.
ಸತ್ರು ಸಾಯ್ಲಿ ಹೋಗವ, ಇಂಥ ಬಡ್ಡೆ ಇರೋದಕ್ಕೆ ಸತ್ರುವ ಸಿಕ್ಕತ್ತೆ. ತಂದೆ ತಾಯಿಗೆ ಒಂದು ಒಳ್ಳೆಯ ಹೆಸರು ತಂದ್ರಕ್ಕಾಗ್ಲಿಲ್ಲ ಅಂದ್ರೆ ಇವಂತೆ ಮಕ್ಳವ ಇವು, ಬಡ್ಡೆ ಇವು, ಇವಂತೆ ಮಕ್ಳು ಹೇಳು. ಥೂ, ನಿಜವಾಗ್ಲೂ ಸಖತ್ ಬೇಜಾರಾಗೋಯ್ತು ಕಣವ ನನಗಂತೂ. ಯಾಕವ ಯಾಕವ ಕಷ್ಟಪಡೋದು? ಬೆಳಿಗ್ಗೆ ಐದು ಗಂಟೆ ಹತ್ರ ಗೆದ್ದೋದ್ರೆ ರಾತ್ರಿ ಹನ್ನೊಂದು ಗಂಟೆ ಆಯ್ತದೆ ಮನೆಗೆ ಬರೋದು. ಹಾಂ, ನಮಗೆ ಯಾಕವ ಹಿಂಗೆ ನೆಮ್ಮದಿ ಕೊಡೋಕ್ಕಿಲ್ಲ ನಮಗೆ ಬಡ್ಡೆ ಇವು ದರದ್ರ ಬಡ್ಡೆವೇನಾ? ನಾವು ಪಟ್ಟು ಕಷ್ಟವ ನಮ್ಮ ಮಕ್ಕಳು ಪಡ್ಬೇಡ್ದು ಅಂತ ನಾವು ಇಷ್ಟೆಲ್ಲ ಶ್ರಮ ಬಿದ್ದು ಮಾಡೋದು ಯಾಕವ? ಯಾಕೆ ಮಾಡಬೇಕು ಈ ಬಡ್ಡೆವ?
ಸರಿ ಆಯಿತು, ಈಗ ಓಟ್ ಬರೋಗು, ಓಟ್ ಬರೋಗ್ಲೆ ಈಗ ನೋಡೋದ ಓಲ ಏನಂದರು ಹೋಗಿ ಕೇಳ್ಕೊಂಡು ಹೋಗ್ಬಿಟ್ಟು ಬರೋಗು. ನೋಡೋದ ಹೇಳ್ಬಿಟ್ಟು ಆಯ್ತು, ಇದು ಒಂದ್ಸತಿಗೆ ಸೊಂಸ್ಬಿಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬರೋಗಪ್ಪ.
ಟಿ ಸಿ ತಗೊಂಡೋಗಿ ಬನ್ನಿ ಅಂತ ಕೂತಾರ ಅಲ್ಲಿ. ಅದೇನಾದದೋ ಏನೋ, ನನಗೆ ಬೇರೆ ಅಲ್ಲಿ ಬೇರೆ ಟೆನ್ಷನ್ ಆಯ್ತಾ ಕುಂತದೆ ಕಣವ ನನಗೆ ನಿಜವಾಗ್ಲೂ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ಕಿಲ್ಲ.
ಆಯಿತು ಹೋಗು, ಹೋಗ್ಬಿಟ್ಟು ಬರೋಗು ನೋಡೋದ ಏನಂದ್ರು ಹೋಗು ಬರೋದು ನೋಡೋ ನೋಡೋಗ ಮೊದಲು ಹೋಗು, ಹೋಗಿ ಟೈಮ್ ಆಯ್ತದೆ.
ಥೂ, ಈ ಬಡ್ಡೆಕ್ಲಿಂದ ನೆಮ್ಮದಿ ಅಂತೂ ಇಲ್ಲ ನನಗೆ ಮನೇಲಿ ಕದ್ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.